ಬೇಸಿಗೆ ಇನ್ನು ಪೂರ್ಣವಾಗಿ ಆರಂಭವಾಗುವ ಮುನ್ನವೇ ಕುಡಿಯುವ ನೀರಿಗೆ ತೀವ್ರ ಕೊರತೆ ಎದುರಾಗ್ತಾ ಇದೆ. ಹಾಸನ ತಾಲೂಕಿನ ಹರಿಹರಪುರ ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿಂದ ನೀರು ಸರಬರಾಜು ಸ್ಥಗಿತಗೊಂಡು ಹೋಗ್ಬಿಟ್ಟಿದೆಯಂತೆ. ಇದರಿಂದ 40ಕ್ಕೂ ಹೆಚ್ಚು ಮನೆಗಳಲ್ಲಿರ್ತಕ್ಕಂಥ ಗ್ರಾಮದ ವಾಸ ಮಾಡಿರ್ತಕ್ಕಂಥವರ ಜನಜೀವನ ಅಸ್ತವ್ಯಸ್ತ ಆಗಿ ಹೋಗ್ಬಿಟ್ಟಿದೆ. ಒಂದು ತಿಂಗಳಿಂದ ಸರಿಯಾಗಿ ಕುಡಿಯಕ್ ನೀರಿಲ್ಲ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಅರ್ಧ ಗಂಟೆ ಮೋಟರ್ ಆನ್ ಮಾಡ್ದಲೆ ಮನೇಲಿ ಟ್ಯಾಪಲ್ಲಿ ನೀರ್ ಬರ್ದೋದ್ರೆ ಅಯ್ಯೋ ನೀರ್ ಬರ್ತಾ ಇಲ್ಲ ಅಂತ ಯೋಚನೆ ಮಾಡೋ ಸಂದರ್ಭ ಇವತ್ತು. ಅಂತಹಾದ್ರೂ ಒಂದು ತಿಂಗಳಿಂದ ಸರಿಯಾದ ನೀರು ಪೂರೈಕೆ ಆಗ್ತಾ ಇಲ್ಲ ಕುಡಿಯೋಕೆ, ಬೇರೆ ಕಾರ್ಯಗಳಿಗೆಲ್ಲ ಕುಡಿಯಕ್ ನೀರು ಪೂರೈಕೆ ಆಗ್ತಾ ಇಲ್ಲ. ಗ್ರಾಮಸ್ಥರ ಸ್ಥಿತಿ ಏನಾಗಬೇಕು? ಇನ್ನು ಕೂಡ ಬೇಸಿಗೆ ಪ್ರಾರಂಭ ಆಗಿಲ್ಲ, ಆಗ್ಲೇ ನೀರಿಗೆ ಈ ತರ ಆಗೋಗ್ಬಿಟ್ರೆ ಕತೆ ಏನು ಅಂತ ಗ್ರಾಮಸ್ಥರು ಕೇಳಿದ್ದಾರೆ. ಏನಿದ್ ಕತೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಮೂಲಕ ಗ್ರಾಮಕ್ಕೆ ಪೂರೈಕೆ ಮಾಡಲಾಗ್ತಾ ಇದ್ದಂತ ಕುಡಿಯುವ ನೀರು ಕಳೆದ ಒಂದು ತಿಂಗಳಿಂದ ಓವರ್ ಹೆಡ್ ಟ್ಯಾಂಕಿಗೆ ತಲುಪ್ತಾ ಇಲ್ವಂತೆ. ಇದರಿಂದ ಗ್ರಾಮಸ್ಥರಿಗೆ ನೀರು ಕೊಡಕ್ ಆಗ್ತಾ ಇಲ್ಲ, ಮೋಟರ್ ಚಾಲನೆ ಮಾಡಿದ್ರು ಕೂಡ ನೀರನ್ನು ಮೇಕೆತ್ತಕ್ಕಾಗ್ತಾ ಇಲ್ಲ ಅಂತ ಗ್ರಾಮ ಪಂಚಾಯತಿ ಅಧಿಕಾರಿಗಳು ತಿಳಿಸ್ತಾ ಇದ್ದಾರಂತೆ. ಆಯ್ತ್ರಪ್ಪ, ಮೋಟರ್ ಆನ್ ಮಾಡ್ರು ಎತ್ತಕ್ಕಾಯ್ತಲ್ಲ, ಯಾಕೆ ಆಗ್ತಾ ಇಲ್ಲ, ಏನ್ ಸಮಸ್ಯೆ ಆಗ್ತಾ ಇರೋದೇನು? ಆಯ್ತು, ಆಗ್ತಾ ಇಲ್ಲ ಅಂತ ಹಂಗೆ ಬಿಟ್ಬಿಟ್ರೆ ಆಗ್ತಾ? ಅದಕ್ಕೊಂದು ಪರಿಹಾರ ಬೇಕಲ್ಲ, ಒಂದು ತಿಂಗಳ ಬೇಕಾ ಪರಿಹಾರ ಕಲ್ಪಿಸ್ಕೊಳ್ಳಕ್ಕೆ ಅಂತ ಜನ ಪ್ರಶ್ನೆ ಮಾಡ್ತಾರೆ. ಸಹಜ ಅಲ್ವಾ? ಆಯ್ತು, ನೀವು ಹೇಳ್ತಾ ಇರೋದು ಉಪಕರಣ, ಮೋಟರ್ ಸರಿ ಇಲ್ವೋ, ಮತ್ತೊಂದು ಗ್ರಾವಿಟಿ ಇಲ್ವೋ, ಏನೋ 108 ಸಮಸ್ಯೆ ಇಟ್ಕೊಳ್ಳಿ ನೀವು. ಬಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ನೀರ್ನೇ ಕೊಡ್ದು ಹೋಗ್ಬಿಟ್ರೆ ಮನೆ ಮನೆಗೆ ಗಂಗೆ ಮತ್ತೊಂದು ಇನ್ನೊಂದು ಅಂತ ಹೇಳಿ ಕತೆ ಹೊಡಿತೀರಿ, ಜಾಹೀರಾತು ಕೊಡ್ಕತ್ತೀರಿ, ನೀರ್ ಕೊಡ್ದೋದ್ರೆ ಹೆಂಗೆ ಅಂತ ಜನ ಸಹಜವಾಗಿ ಅಸಮಾಧಾನ ಹೊರ ಹಾಕ್ತಾರೆ. ಅದಕ್ಕೆ ಪರ್ಯಾಯವಾಗಿ JJM ಯೋಜನೆಯಡಿ ವಾರಕ್ಕೊಮ್ಮೆ ಮಾತ್ರ ನೀರು ಪೂರೈಕೆ ಮಾಡ್ತಾ ಇದ್ದಾರಂತೆ. ಏನ್ರಿ ಮತ್ತೆ ಒಂದ್ ತಿಂಗಳಿಂದ ನೀರಿಲ್ಲ ಅಂದ್ರೆ ವಾರಕ್ಕೊಂದ್ಸರಿ ಕೊಡ್ತಾ ಅವ್ರಲ್ಲ ಅಂತ ಅಂದ್ರೆ ಆ ನೀರು ಸಂಪೂರ್ಣವಾಗಿ ಕಲುಷಿತ ಆಗೋಗ್ಬಿಟ್ರೆ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೇಕು. ಮಣ್ಣನ್ನ ಕಲಸಿ ಕೆಸರು ನೀರು ಕೊಡ್ತಾರಲ್ಲ, ಆ ಸ್ಥಿತಿಲಿ ಬರ್ತಾ ಇದೆ. ಕುಡಿಯೋಕೆ ಯೋಗ್ಯವಿಲ್ಲದಿರ್ತಕ್ಕಂಥ ನೀರನ್ನ ವಾರಕ್ಕೊಮ್ಮೆ ಪೂರೈಕೆ ಮಾಡಿ ನಾವು ನೀರು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದಾರೆ. ಯಾಕೆ ಬೇಕು, ಯಾರಿಗ್ ಬೇಕಾ ನೀರು? ಜನರ ಸ್ಥಿತಿ ಕುಡಿಯಕ್ ನೀರಿಲ್ದಲೆ ಇವತ್ತು ಎಲ್ಲೋ ಆ ಕಡೆ ಜಮೀನು ಗದ್ದೆ ಹೊಲ ಇಲ್ಲೆಲ್ಲ ಹೋಗ್ಬಿಟ್ಟು ಮೋಟ್ರ್ ಗೀಟ್ರ್ ಆನ್ ಮಾಡಿದಾಗ ನೀರ್ ಇಟ್ಕೊಬಂದು ಕುಡಿಬೇಕಾದಂಥ ದುಸ್ಥಿತಿ, ಅನಿವಾರ್ಯತೆ ಎಲ್ಲವೂ ಕೂಡ ನಿರ್ಮಾಣ ಆಗೋಗ್ಬಿಟ್ಟಿದೆ ಗ್ರಾಮದಲ್ಲಿ. ಹಂಗಾಗಿ ಸಂಬಂಧಪಟ್ಟವರು ಮತ್ತೊಬ್ರು ಇನ್ನೊಬ್ರು ಯಾರೇ ಸುದ್ದಿ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ. ತುರ್ತಾಗ ಸಮಸ್ಯೆ ಪರಿಹಾರ ಆಗಬೇಕು. ಯಾಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಎಕ್ಸಾಮಿನ್ ಮಾಡಬೇಕು. ಅದನ್ನು ಸಾಲ್ವ್ ಮಾಡಕ್ಕೆ ಏನು ಮಾರ್ಗೋಪಾಯಗಳಿದ್ದಾವೆ ಅವನ್ನ ಅನುಸರಿಸಬೇಕು. ಅದನ್ನು ಬಿಟ್ಟುಬಿಟ್ಟು ಮೋಟ್ರು ಎತ್ತುತ್ತಾ ಇಲ್ಲ, ಮೋಟ್ರ್ ಆನ್ ಆಯ್ತಾ ಇಲ್ಲ, ಮತ್ತೊಂದು ಇನ್ನೊಂದು ಅಂತ ಕಾರಣ ಹೇಳ್ಕೊಂಡು ತಿಂಗಳಗಟ್ಟಲೆ ನೀರು ಕೊಡೋದು ಅಂದ್ರೆ ಕತೆ ಏನ್ರಿ? ಹರಿಹರಪುರ ಗ್ರಾಮಸ್ಥರು ಈ ಬಗ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಮಗೆ ನೀರು ಒದಗಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನಾದರೂ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಎಚ್ಚೆತ್ಕೊಂಡು ಗ್ರಾಮದ ಜನರಿಗೆ ಕುಡಿಯುವ ನೀರನ್ನ ಪೂರೈಕೆಯನ್ನ ಮಾಡ್ತೀರಿ ಅಂತಕ್ಕಂಥ ನಂಬಿಕೆಯೊಂದಿಗೆ ಮುಂದಿನ ಸುದ್ದಿಗೆ ಹೋಗ್ತೀವಿ.
ಈ ನೀರು ಬಿಡ್ತಾ ಇದ್ದಾರೆ JJMಯಿಂದ. ಅಧಿಕಾರಿಗಳು ಬೇಕಾದ್ರೆ ಬಂದು ಚೆಕ್ ಮಾಡಲೇಬೇಕಾದ್ರೆ ನೀರು ಕುಡಿಯೋಕೆ ಯೋಗ್ಯ ಇದೆಯಾ ಇಲ್ವ ಅಂತ ಚೆಕ್ ಮಾಡಲಿ. ಇದು ಕುಡಿದು ಕುಡಿದು ನೀರು ಮನೆ ಮನೆಯಲ್ಲೆಲ್ಲ ಹೆಂಗಸರು ಮಕ್ಕಳೆಲ್ಲ ಹುಷಾರಿಲ್ಲದ ಮಲಗ್ತಾರೆ, ದೊಡ್ಡವರು ಚಿಕ್ಕವರು ಅನ್ನಂಗಿಲ್ಲ ಮಲಗ್ತಾ ಇದ್ದಾರೆ. ಆ ಬಾಣ್ತಿರಿದ್ದಾರೆ ಊರಲ್ಲಿ, ಸಣ್ಣ ಮಕ್ಕಳಿದ್ದಾರೆ. ನಮಗೆ ಅಲ್ಲಿ ಬೋರಲ್ಲಿ ನೀರಿಂದ ಕೊಡ್ಸಿದ್ರೆ ಆ ನೀರು ಬಿಡ್ತಾ ಇಲ್ಲ, ಇಲ್ಲಿ JJMಯಿಂದ ಅಂತ ಅಂದ್ಬಿಟ್ಟು ಕುಡಿಯೋ ನೀರು ಅಂತ ಕೊಡ್ತಾ ಇದ್ದಾರೆ. ಗಲೀಜು, ಕುಡಿಯೋಕ್ಕಾಗ್ತಾ ಇಲ್ಲ, ವಿಪರೀತ ಗಲೀಜು ಐತೆ ನೀರು. ಬಂದು ಅಧಿಕಾರಿಗಳು ಬಂದು ಚೆಕ್ ಮಾಡಲಿ ನೀರಿದ್ನ, ಕುಡಿಯೋಕೆ ಯೋಗ್ಯ ಐತೆ ಅದನ್ನು ಕುಡಿತೀವಿ, ಇಲ್ಲ ಅದೊಂದು ಕುಡ್ದು ಒಂದು ತೋರಿಸ್ಲಿ ಚೆನ್ನಾಗಿದೆ ಅಂತ ಬಿಟ್ಟು. ಈ ನೀರು ಕುಡಿದು ನಾವು ಪ್ರಾಣ ಕಳ್ಕೊಳ್ಳೋಣ? ಹಾಸ್ಪಿಟ್ಲಿಗೆ ಎಷ್ಟು ಎಷ್ಟು ಬರೀ ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡೋಣ? ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು. ಈ ನಾವು ಕುಡಿಯೋಣ ಅದು ಹಾಸ್ಪಿಟ್ಲಿಗೆ ದುಡ್ಡು ಕಟ್ಕೊಂಡು ಕೂಲಿ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟೋಣ? ಬಂದು ನೋಡಿ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿಕೊಡಿ. ನಮಗೆ ಇಲ್ಲಿ ನೀರು ಕುಡಿಯೋಕೆ ಆಗ್ತಾ ಇಲ್ಲ. ಎಷ್ಟು ಹೇಳಿದ್ರು ಪಂಚಾಯತಿ ಮಟ್ಟಕ್ಕೆ ನಾವು ಹೇಳಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಬೋರಲ್ಲಿ ಕೆಟ್ಟೋಗಿದೆ, ಅದು ಕೆಟ್ಟೋಗಿದೆ, ನೀರು ಬರ್ತಾ ಇಲ್ಲ ಅಂತ ಬರೀ ಇದನ್ನೇ ಹೇಳ್ತಾ ಇದ್ದಾರೆ ಹೊರತು ನಮಗೆ ನೀರಿನ ಸಪ್ಲೈ ಮಾಡ್ತಾ ಇಲ್ಲ. 2 ದಿವಸಕ್ಕೆ 3 ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾರೆ. ಆ ನೀರು ನೋಡ, ಆ ನೀರು ಬರ್ತಾರ ನೋಡ ಹೆದರಿಕೆ ಆಗುತ್ತೆ, ಆ ನೀರು ಹೆಂಗೆ ಕುಡಿಯೋದಪ್ಪ ಇದನ್ನ ಅಂತ ಬಿಟ್ಟು. ನಾವು ಎಲ್ಲಿಗೆ ಹೋಗೋಣ ನೀರು ಕುಡಿಯೋಕ್ಕೆ?
ಬೇಡ, ನಮಗೆ ಕುಡಿಯೋ ನೀರು ಬೇಕು, ಅಗತ್ಯವಾಗಿ ನೀರು ಬೇಕು. ನೀರಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಸಣ್ಣವೆಲ್ಲ ಹುಷಾರಿಲ್ದ ಮಲಗಿದ್ದಾರೆ, ದೊಡ್ಡವ್ರು ಹುಷಾರಿಲ್ದ ಮಲಗಿದ್ದಾರೆ. ನಾವು ಏನು ಮಾಡಬೇಕು? ಇಂಥ ಗಲೀಜು ನೀರೆಲ್ಲ ಕುಡಿದು ನಾವು ಪ್ರಾಣ ಕಳ್ಕೊಳ್ಳೋಣ? ನೀರು ಕೊಡಿ ನಮಗೆ, ನಾವು ಇನ್ನೇನು ಕೇಳ್ತಾ ಇಲ್ಲ, ನಮಗೆ ನೀರು ಕೊಡಿ. ನಾವು ಮನುಷ್ಯ ಬದುಕಬೇಕು ಅಂದರೆ ನೀರಿಂದನೇ ಬದುಕಬೇಕು. ನೀರು ಬಿಟ್ಟರೆ ಬೇರೆ ಏನು ಬೇಡ. ಬೇಕಾದ್ರೆ ಒಂದಿನ ಅನ್ನ ಇಲ್ದಂಗೆ ಇರ್ಬೋದು, ನಾವು ನೀರಿಲ್ದಂಗೆ ಇರೋಕ್ಕಾಗಲ್ಲ. ದಯವಿಟ್ಟು ನಮಗೆ ನೀರು ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ನಿಮ್ಗೆ ದುಡ್ಡು ದುಡ್ಡು ಹಾಕ್ತಾ ಇದೀವಿ ಅಂತ ನೀವು ಬರೀ ಇಂಥವಕ್ಕೆಲ್ಲ ತೊಂದರೆ ಮಾಡಬೇಡಿ. ದಯವಿಟ್ಟು ನೀರು ಕೊಡಿ. ಇಲ್ಲಿ ಎಲ್ಲ ಬಡವರೇ ಇರೋದು, ಯಾರು ದೊಡ್ಡವರಿಲ್ಲ. ನಾವು ಎಲ್ಲ ಕೂಲಿ ಮಾಡ್ಕೊಬಂದು ಜೀವನ ಮಾಡ್ತಾ ಇದ್ದೀವಿ. ನೀವು ದಯವಿಟ್ಟು ನೀರನ್ನ ನಮಗೆ ಶುದ್ಧವಾದ ನೀರನ್ನೇ ಕೊಡಬೇಕು ನಮಗೆ. ಇಲ್ಲ ಅಂದರೆ ನಾವು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ನೀವು ಇದಕ್ಕೆ ನಮಗೆ ಇದು ಮಾಡಿ ಸ್ಪಂದಿಸ್ಲಿಲ್ಲ ಅಂದರೆ ನಾವು ಬೇರೆ ಕಡೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ನೀರು ಕೊಡಿ. ಅಂದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೇ ನಾವು ಕೂತು ಧರಣಿ ಮಾಡಬೇಕಾಗುತ್ತೆ.